ಮನೆಯಲ್ಲಿ ಬೇರೆಯವ್ರಿಗೆ ಯಾರ್ಯಾರಿಗೆ ಏನೇನು ಮೋಸ ಮಾಡ್ತಾ ಇದ್ದಾರೆ, ಮನೆ ಮನೆಯವರು ಯಾರ್ಯಾರಿಗೆ ಏನೇನು ಮೋಸ ಮಾಡ್ತಾ ಇದ್ದಾರೆ. ಹಾಂ, ಒಂದು ಪ್ರಾಪರ್ಟಿ ವಹಿಸಿದ್ರೆ ಒಂದು ಏನಾದರೂ ಮನೇಲಿ ಈವನ್ ಗಂಡ ಹೆಂಡ್ತಿಗೆ ಮೋಸ ಮಾಡ್ತಾ ಇದ್ದಾನೆ, ಹೆಂಡ್ತಿ ಗಂಡಂಗೆ ಮೋಸ ಮಾಡ್ತಾ ಇದ್ದಾಳೆ, ಈ ಥರ ಎಲ್ಲ ಆಗ್ತಾಯಿದೆ. ನಾನು ಈ ಚಾನೆಲ್ ಮೂಲಕ ನಮ್ಮೆಲ್ಲ ಆಲಿಮ್ ಮೌಲ್ವಿ ಮುಫ್ತಿ ಖಾರಿಗಳಿಗೆ ನಾನು ಒಂದು ರಿಕ್ವೆಸ್ಟ್, ಕೈಂಡ್ ರಿಕ್ವೆಸ್ಟ್, ನಾನು ಅವ್ರಿಗೆ ಕೈ ಕಾಲು ಜೋಡಿಸ್ಬಿಟ್ಟು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಅವರೆಲ್ಲ ಹಾಜಿನೇ ಆಗಿರ್ತಾರೆ, ಅಲ್ಹಜ್ ಇರ್ತಾರೆ, ಏನೇನೋ ಇರ್ತಾರೆ. ಕಂಡು ಕಂಡು ಕಡೆ ಎಲ್ಲ ಹುಡುಗಿರ್ಗೆಲ್ಲರಿಗೂ ಮದುವೆ ಮಾಡ್ಕೊಂಬಿಡೋದು, ಆಮೇಲೆ ಒಂದು ಹತ್ತು ವರ್ಷ, ಒಂಬತ್ತು ವರ್ಷ, ಹನ್ನೆರಡು ವರ್ಷ ಹಿಂಗೆಲ್ಲ ಅವ್ರ ಜೊತೆ ಇರೋದು, ಅವ್ರಿಗೆ ಬಿಟ್ಟು ಓಡೋಗ್ಬಿಡೋದು. ಹಾಂ, ಮನೆ ನಡೆಸಲ್ಲ, ಏನೂ ಮಾಡಲ್ಲ, ಅವ್ರ ಜೀವನ ಹೆಂಗೆ ನಡೆಯುತ್ತೆ
ಭಾರತ ಅಂತ ಅಂದಾಗ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ವಸುದೈವ ಕುಟುಂಬಕಂ ಅನ್ನುವಂಥ ಒಂದು ಕಾನ್ಸೆಪ್ಟ್, ಪರಿಕಲ್ಪನೆಯಲ್ಲಿ ಎಲ್ಲರೂ ಒಂದಾಗಿರಬೇಕು, ಎಲ್ಲರೊಳಗೆ ಒಂದಾಗಿರಬೇಕು ಅನ್ನುವಂಥ ವಿಚಾರ. ಆದರೆ ಇಲ್ಲಿ ಮತ್ತೆ ಮತ್ತೆ ಈ ಲವ್ ಜಿಹಾದ್ ಅಂಥದ್ದಾಗಿರ್ಬೋದು, ಭಯೋತ್ಪಾದನೆ ಅಂಥದ್ದಾಗಿರ್ಬೋದು ಕೇಳಿಸಿದಾಗ ಯಾಕಪ್ಪ ಇದೆಲ್ಲ ಬೇಕಿತ್ತ, ಇದೆಲ್ಲ ಸಾಮರಸ್ಯದಿಂದ ಇರಬಹುದಲ್ವಾ ಅಂತ ಅನ್ಸುತ್ತೆ. ಏನು ಹೇಳ್ತೀರಿ
ಮೇಡಮ್? ಇದೆಲ್ಲ ವೋಟ್ ಬ್ಯಾಂಕ್, ಎಲ್ಲ ಮೈಂಡ್ ವಾಶ್ ಮಾಡ್ತಾರಷ್ಟೇ. ಅವ್ರು ಬಂದರೆ, ಬಿ ಜೆ ಪಿ ಗೌರ್ಮೆಂಟ್ ಬಂದರೆ ಹಂಗಾಗೋಗುತ್ತೆ, ಹಿಂಗಾಗೋಗುತ್ತೆ, ಅದಾಗುತ್ತೆ, ಇದಾಗುತ್ತೆ. ಮೇಡಮ್, ಇವಾಗ ಬಿ ಜೆ ಪಿ ಗೌರ್ಮೆಂಟು ಯಡಿಯೂರಪ್ಪಾಜಿಯವರು ನಡೆಸಿದ್ರು, ಬೊಮ್ಮಾಯಿ ಸಾಹೇಬರು ನಡೆಸಿದ್ರು, ಎಲ್ಲರೂ ನಡೆಸ್ಕೊಂಡು ಬಂದ್ರಲ್ಲ ಮೇಡಮ್. ಬಿ ಜೆ ಪಿ ಗೌರ್ಮೆಂಟಲ್ಲಿ ಏನಾದರೂ ಗಲಭೆ ಆಯಿತಾ? ಕರ್ನಾಟಕದಲ್ಲಿ ಏನಾದರೂ ಆಯಿತಾ? ಹಿಂದೂ muslim ಹಾಗೆಲ್ಲ ಆದ್ವಾ? ಆಗಿಲ್ಲ ತಾನೇ ಮೇಡಮ್. ಯೂನಿಟಿ ಆ್ಯಂಡ್ ಡೈವರ್ಸಿಟಿ ಅಂತ ಹೇಳ್ತಾರೆ, ಎಲ್ಲರೂ ಒಗ್ಗಟ್ಟಾಗಿದ್ರೇ ಮೇಡಮ್ ಹಾರ್ಮೋನಿ ಇರೋದು. ಹೇಳ್ದೆ ನಾನು ಫಸ್ಟು ಹೇಳ್ದೆ, ಯೂನಿಟಿಯಲ್ಲೇ ಎಲ್ಲನೂ ಇರೋದು. ಇವಾಗ ಒಂದೇ ಒಂದು ಮನೇಲಿದ್ದು ಮನೆಯಲ್ಲೇ ಜಗಳ ಜಗಳ ಆಗ್ತಾಯಿದ್ರೆ ಶಾಂತಿಯುತವಾಗಿರ್ತೀವ? ಭಾರತ್ ಮಾತಾ ಅಂದಿದ ತಕ್ಷಣ ಹಿಂಗಾಗುತ್ತೆ. ಯಾಕೆ madam holy prophet Muhammad peace be upon ನೀವು ಹೇಳಿಲ್ವಾ? ನೀವು ಯಾವ ದೇಶದಲ್ಲಿರ್ತೀರಾ, ಯಾವ ಭೂಮಿ ಮೇಲಿರ್ತೀರಾ, ಅದನ್ನು ನೀವು ಸ್ವೀಕರಿಸಿರ್ತೀರಾ, ಅದಕ್ಕೆ ನೀವು ನೀವು you must have to respect towards that land where you are born. ನ
ಈಗ ಮತ್ತೊಂದು ಅಂದರೆ ದೇಶದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇರುವಂಥದ್ದು, ಚರ್ಚೆ ಆಗ್ತಾ ಇರುವಂಥದ್ದು ಅಂದರೆ ಎಲ್ಲ ಧರ್ಮ ಜಾತಿಗಳಿಗೆ ಒಂದೇ ರೀತಿಯ ಕಾನೂನು ಜಾರಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅನ್ನುವಂಥದ್ದು ಯು ಸಿ ಸಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
U C C ಯು ಸಿ ಸಿ ಬಗ್ಗೆನಾ ಮೇಡಮ್? ಯು ಸಿ ಸಿ ಬಗ್ಗೆ ನಾನು ಹೇಳೋಕ್ಕಿಂತನೂ ಒಂದು ಹಲವಾರು ನನ್ನ muslim ಲೇಡೀಸ್ಗೆ ಮೋಸ್ಟ್ಲಿ ನಾನು ಒಂದಷ್ಟು ಕಾಲೇಜ್ ಹುಡುಗಿಯರಿಗೆ ಕೇಳಿದೆ, ಒಂದಷ್ಟು ಈ ಲೇಡೀಸ್ ಕೆಲಸಕ್ಕೆಲ್ಲ ಹೋಗ್ತಾರಲ್ಲ ಮೇಡಮ್, ಅಂಥವ್ರಿಗೂ ಕೇಳಿದೆ, ಒಂದಷ್ಟು ಜನ ಎಂಪ್ಲಾಯೀಸ್ ಕೇಳಿದೆ, ಬೇರೆ ಈವನ್ ಹೋಮ್ ಮೇಕರ್ಸ್ಗೆ ಕೇಳಿದೆ. ಅವರೆಲ್ಲ ಏನು ಹೇಳಿದ್ರು ಅಂತ ಹೇಳಿದ್ರೆ, ಅಯ್ಯೋ ಬುರ್ಖಾ ಹಾಕ್ಕೊಂಡ್ರೆ ಮೈಕೈ ಎಲ್ಲ ಒಂಥರ ಕೆರೆತ ಶುರು ಆಗಿಬಿಡುತ್ತೆ, ಇದು ಏನದು ಬಿಸಿಲುಗಾಲದಲ್ಲಂತೂ ಎಲ್ಲ ರ್ಯಾಷಸ್ ಬಂದುಬಿಡುತ್ತೆ, ಅಯ್ಯಪ್ಪ ಹಾಕ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ ಅಂದರು. ಇನ್ನೊಂದು ಸ್ವಲ್ಪ ಜನ ಇಲ್ಲ ನಾವು ಹಾಕ್ಕೊಳ್ತೀವಿ ಅಂದರು. ಇನ್ನೊಂದು ಸ್ವಲ್ಪ ಜನ ಹೇಳಿದ್ರು, ಅಯ್ಯೋ ನಮ್ಮ ಮನೇಲಿ ಫೋರ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಳ್ಳೋದು ಹಾಕ್ಕೊಳ್ತೀವಿ ಅಂತೆಲ್ಲ ಈ ಥರ ಎಲ್ಲ ಹೇಳಿದ್ರು.
ಆ್ಯಂಡ್ ಮತ್ತೊಂದು ಸಿ ಎ ಎ ಬಗ್ಗೆ ಏನು ಹೇಳ್ತಾರೆ, ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಬಗ್ಗೆ?
ಸಿ ಎ ಬಗ್ಗೆ ಏನು ಮೇಡಮ್ ಹೇಳೋದು? ನಮ್ಮ ಹಿಂದೂಸ್ತಾನಿಗಳಿಗಂತೂ ಯಾರೂ ಓಡಿಸ್ತಾ ಇಲ್ಲ, ಹೌದು ತಾನೇ? ಹಿಂದೂಸ್ತಾನಿಗಳಿಗೆ ಇವಾಗ ನಾನು ಇದ್ದೀನಪ್ಪ, ನನಗೆ tumkur ಇಂದ ಬಂದು ಹೊರ್ಟೋಗು ಅಂತ ಹೇಳ್ಬಿಟ್ಟು ಎಲ್ಲಿ ಓಡಿಸ್ಬಿಡ್ತಾರೆ ಮೇಡಮ್? ಇವಾಗ ಎಲ್ಲಿ ಓಡಿಸ್ಬಿಡ್ತಿದ್ದಾರಂತೆ ಸಿ ಎ ಅಂದರೆ? ಯಾರೋ ಕಿತ್ತೋಗಿರೋರು ಎಲ್ಲ ಸಾರ್ಕ್ ದೇಶದವರು, ಆ ಕಡೆ ಈ ಕಡೆಯವರು, ಪಾಕಿಸ್ತಾನದವರು, ಬಾಂಗ್ಲಾದೇಶದವರು, ಆ ಚೈನೀಸ್, ಅಫ್ಘಾನಿಸ್ತಾನದವರು ಯಾರ್ಯಾರೋ ಬಂದು ನಮ್ಮ ದೇಶದಲ್ಲಿ, ಮತ್ತು ಇವರು ಬಾಂಗ್ಲಾದೇಶಿ ಅಂತೂ ನೀವು ಬಾಂಬೆಗೆ ಹೋದ್ರೇ ಎಷ್ಟೋ ನೋಡ್ಬೋದು ನೀವು. ಇವಾಗ ಯಾರೋ ಬಂದು ನಮ್ಮ ದೇಶದಲ್ಲಿ ಪರದೇಶದವರು ಇವಾಗ ನಮ್ಮ ದೇಶದವರು ನೂರು ರೂಪಾಯಿಗೆ ಮಾಡ್ತೀವಂತ ಹೇಳಿದ ಕೆಲಸನ ಅವ್ರು ಐವತ್ತು ರೂಪಾಯಿಗೆ ಮಾಡಿಕೊಡ್ತಿದ್ದಾರೆ. ಅಲ್ಲಿಗೆ ನಮ್ಮ ದೇಶದವರು ಹೊಟ್ಟೆ ಮೇಲೆ ಹೊಡಿಯಂಗಾಯ್ತು. ಯಾರೋ ಪರದೇಶಗಳು ಇಲ್ಲಿ ಬಂದಿದ್ರೆ ಏನು ನಮ್ಮನೆ ಸೊಸೆದಿರೋ, ನಮ್ಮನೆ ಅಳಿಯಂದಿರೋ ಅವರು, ಅಂಥವ್ರಿಗೆ ಆಚೆ ಹಾಕ್ಲಿ ಬಿಡಿ, ನಮಗೇನಾಗಬೇಕು? ಆ ಕಳ್ತನದಿಂದ ಯಾರ್ಯಾರೋ ಯಾರ್ಯಾರೋ ಇದ್ದಾಗ ಅವ್ರಿಗೆ ಐ ಡಿನೂ ಮಾಡಿಕೊಟ್ಬಿಟ್ಟಿದ್ದಾರೆ, ಮತ್ತು ಏನದು ರೇಷನ್ ಕಾರ್ಡು ಮಾಡಿಕೊಟ್ಬಿಟ್ಟಿದ್ದಾರೆ, ಮತ್ತು ಇದು ಕೂಡ ಮಾಡಿಕೊಟ್ಬಿಟ್ಟಿದ್ದಾರೆ, ಏನದು ಆಧಾರ್ ಕಾರ್ಡ್ಗಳು ಮಾಡಿಕೊಟ್ಬಿಟ್ಟಿದ್ದಾರೆ. ಏನು ಮಾಡಬೇಕು? ಓಟ್ಗ ಓಟ್ಗೋಸ್ಕರ ಇದೆಲ್ಲ ಮಾಡಿಕೊಟ್ಬಿಟ್ಟಿದ್ದಾರೆ ಹೊರದೇಶದವ್ರಿಗೆಲ್ಲರಿಗೂ. ಏನು ಮಾಡೋಕ್ಕೆ ಸಾಧ್ಯ ಅಂಥವ್ರಿಗೆ?
ಎಸ್, ಈಗ ಮತ್ತೊಂದು ವಿಷಯ ಅಂದರೆ ಹಿಂದೂ ಧರ್ಮದಲ್ಲಿ ಸನಾತನ ಧರ್ಮದ ಬಗ್ಗೆ ನಿಮಗೆ ಏನು ಇಷ್ಟ ಆಗುವಂಥ ವಿಷಯಗಳು?
ಮೇಡಮ್, ಸನಾತನ ಧರ್ಮ ಅಂದರೆ ಹುಟ್ಟು ಇಲ್ಲೇ ಬೆಳೆದಿದ್ದೀವಿ. ಬೆಳಗಾದರೆ ಕಣ್ ತೆರೆದ್ರೆ ಹೋಗ್ಬಿಟ್ಟು ಎಲ್ಲರೂ ಯಾರೇ ಆಗಿರಲಿ, ಅವರು ಅಟ್ಲೀಸ್ಟ್ ನಾವು ಮುಸ್ಲಿಮ್ಸ್ ಏರಿಯಾದಲ್ಲಿ ಇದ್ದೀವಪ್ಪ ಅಂತ ಹೇಳೋರು ಹೊರ್ಗಡೆ ಬಂದರೆ ಹಿಂದೂಸಕ್ಕೆ ನೋಡಲೇಬೇಕು. ಅವ್ರ ಆಚಾರ ವಿಚಾರ ಸಂಪ್ರದಾಯ ಎಲ್ಲನೂ ನೋಡ್ತಾನೆ ಇರ್ತೀವಿ ಮೇಡಮ್. ಇವಾಗ ಹಿಂದೂ ಸಂಪ್ರದಾಯದ ಬಗ್ಗೆ ನಮ್ಗೆ ಹೇಳೋಕೆ ಅರ್ಹತೆ ಯೋಗ್ಯತೆ ಏನಿದೆ ಮೇಡಮ್?
ಸೊ ಈಗ ಕೊನೆಯದಾಗಿ ನಿಮಗೆ ಸಾಕಷ್ಟು ಅಂದರೆ ವಿಡಿಯೋ ಮಾಡ್ತೀರಿ, ಹೇಳ್ತೀರಿ, ಒಂದು ಅಯೋಧ್ಯೆಯ ರಾಮ ಮಂದಿರ ಕುರಿತಾಗಿ ಆಗಿರಬಹುದು ಅಥವಾ ಈ ರೀತಿ ಹು ಹಿಂದೂಸ್ತಾನದಲ್ಲಿ ಹುಟ್ಟಿದಂಥವ್ರದ್ದು ಎಲ್ಲವನ್ನ ಇತಿಹಾಸ ಅಂತ ನೋಡಿದಾಗ ಎಲ್ಲರೂ ಹಿಂದೂಗಳೇನೋ ಅಂತ ಮಾತನ್ನು ಆಡಿ ಮಾಡ್ತೀರಿ.
ಹ್ಞೂ
ಸೊ ಅದಕ್ಕೆ ಬಂದಂಥ ರಿಯಾಕ್ಷನ್, ಕಮೆಂಟ್ಗಳನ್ನು ನೋಡಿದಾಗ ಏನು ಅನ್ನಿಸ್ತು ಕೊನೆಯದಾಗಿ ಹೇಳೋದಾದ್ರೆ?
ಮೇಡಮ್, ಮಿಲಿಯನ್ಸ್ ಟುಗೆದರ್ ಯಾರ್ಯಾರೋ ಒಂದು ಮಿಲಿಯನ್ ಮೇಲೋ ಏನು ಎಷ್ಟೋ ನೋಡೋರು ಜನ ಕಮೆಂಟು ಮಾಡಿದ್ದಾರೆ, ಶೇರು ಮಾಡಿದ್ದಾರೆ. ಅದರಲ್ಲಿ ಒಳ್ಳೆ ಕಮೆಂಟೇ ನೈಂಟಿ ನೈ ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ ಒಳ್ಳೆ ಕಮೆಂಟ್ ಅಂದ್ಕೊಳ್ಳಿ ಮೇಡಮ್. ಒಂದು ಫೈವ್ ಪರ್ಸೆಂಟ್ ನಮ್ಮ ಸಮುದಾಯದವರೇ ಏನೇನೋ ಕಮೆಂಟ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಅವ್ರಿಗೆ ದೇವ್ರು ಎಷ್ಟು ತಲೆ ಕೊಟ್ಟಿಲ್ಲ ಅಂದರೆ, ನೋಡಿ ಮೇಡಮ್, ನಾನು ಇಲ್ಲಿ ಇವತ್ತು ಮೀಡಿಯಾದಲ್ಲಿ ಕುಂತು ಹೇಳ್ತಾ ಇದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನು ಹೇಳಿದೆ ಅಂತ ಹೇಳಿದ್ರೆ, ನೋಡ್ರಪ್ಪ ಏನಲ್ಲ, ಅವತ್ತು ರಾಮ ಮಂದಿರ ಓಪನ್ ಇತ್ತಲ್ವಾ, ಶುಭಾಶಯಗಳು ಹೇಳಿ ಅಂತ ಹೇಳಿದ್ರು. ಶುಭಾಶಯಗಳನ್ನು ಹೇಳಿದೆ. ನಾನೇನು ಹೇಳಿದೆ, ನೋಡ್ರಪ್ಪ ಈ ಥರ ಎಲ್ಲ ಕನ್ವರ್ಟೆಡ್ ಇಲ್ಲಿರೋರು, ಅವ್ರು ಏನಾದರೂ ಕನ್ವರ್ಟೆಡ್ ಅಲ್ಲ ಅಂತ ಇದ್ದರೆ ಅವರೇ ಅವರಾಗ ಅವರೇ ಡಿ ಎನ್ ಎಗಳು ಎಲ್ಲ ಟೆಸ್ಟ್ ಮಾಡಿಸ್ಕೊಂಡ್ಲಿ ಮೇಡಮ್. ಇಲ್ಲ ನಾವು ಪಕ್ಕಾ ಎಲ್ಲಿಂದನೋ ಬಂದಿರೋರು, ನಾವು ಸೌದಿಯನ್ಸ್, ನಾವು ಎಲ್ಲೋ ಇರಾನ್ ಇರಾಕ್ ಅವರು ಹಂಗೆ ಹಿಂಗಂತ ಎಲ್ಲ ಹೇಳಿದ್ರೆ, ಅವ್ರು ಆ ಥರ ಏನಾದರೂ ಇದ್ದರೆ, ನಾನೇನಾದರೂ ತಪ್ಪು ನುಡ್ದಿದ್ರೆ ಅವ್ರ ಹತ್ರ ನಾನು ಕೈ ಜೋಡಿಸ್ಬಿಟ್ಟು ಕ್ಷಮಾಪಣೆನ ಕೇಳ್ತೀನಿ. ನಾನು ಹೇಳ್ದೆ, ಏನು ಹೇಳ್ದೆ ಅಂತ ಹೇಳಿದ್ರೆ, ನೋಡಪ್ಪ ಡಾಕ್ಟರ್ ಮೋಹನ್ ಭಾಗವತ್ಜಿ ಅವ್ರು ಹೇಳಿದ್ರು, ಎಲ್ಲೋ ಒಂದು ಕಡೆ ಮಸೀದಿಗೆ ಹೋದಾಗ ಯಾಕೆ ಈ ಥರ ಎಲ್ಲ ಕಚ್ಚಾಟ ಮಾಡ್ಕೋಬೇಕು, ಹಿಂದೂ muslim ಸಿಕ್ಕಿ ಸಾಯಿ ಅಂತ ಹೇಳ್ಬಿಟ್ಟು ಹಾಂ, ನಾವೆಲ್ಲ ಒಂದೇ, ನಮ್ಮ ಡಿ ಎನ್ ಎ ಟೆಸ್ಟ್ ಮಾಡಿಸಿದ್ರೆ ನಾವೆಲ್ಲ ಒಂದೇ ಇರ್ತೀವಿ ಅಂತ ಹೇಳಿದ್ರು. ನಾವೆಲ್ಲ ಒಂದೇ ಅಂತ ಹೇಳಿದ್ರೆ ಸುಮ್ಮನೆ ನಾವೆಲ್ಲ ಇವಾಗ ಫಾಲೋ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲರಿಗೂ ಭಗವಂತ ತಾನೇ ಸೃಷ್ಟಿ ಮಾಡಿರೋದು. ಗಾಡ್ ಅಂತಾರೋ, ಯೇಸು ಅಂತಾರೋ, ಅಲ್ಲ ಅಂತಾರೋ, ಎಲ್ಲ ಒಂದೇ ತಾನೇ, ಒಬ್ಬನೇ ಮೇಲಿರೋನು ಅಂತ ಹೇಳ್ತಾರೆ, ಹೌದಲ್ವಾ? ಈಗ ಮೇಡಮ್ ಮುಸ್ಲಿಮ್ಸ್ ಆಗಿರಲಿ, hindus ಆಗಿರಲಿ, ಯಾರೇ ಆಗಿರಲಿ, ಇವಾಗ ನಾನು ಚಿಕ್ಕ ಹುಡುಗಿ ಇದ್ದಾಗ ನನಗೂ ಸ್ಕೂಲಲ್ಲಿ ಯಾವುದ್ಯಾವುದೋ ರಾಮಾಯಣದ ಪಾಠ ಇತ್ತು, ಮಹಾಭಾರತದ ಪಾಠ ಇತ್ತು, ಭಗವದ್ಗೀತಾದ ಯಾವುದ್ಯಾವುದೋ ಪಾಠಗಳಿತ್ತು. ಎಲ್ಲರೂ ಓದಿದ್ದಾರೆ, ಜ್ಞಾಪನ ಇದೆಯೋ ಇಲ್ವೋ ಎಲ್ಲರೂ ಓದಿದ್ದಾರೆ, ಓದಿಲ್ಲ ಅಂತಲ್ಲ. ಇಂಗ್ಲೀಷಲ್ಲಿ, ಲಿಟ್ರೇಚರಲ್ಲಿ, ಬೇರೆ ಇದು ಇದರಲ್ಲಿ, ಈವನ್ ಬೇರೆ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್, ಕನ್ನಡದಲ್ಲಿ, ಹಿಂದಿ ಲ್ಯಾಂಗ್ವೇಜಲ್ಲಿ, ರೀಜ್ನಲ್ ಲ್ಯಾಂಗ್ವೇಜಸಲ್ಲಿ ಇವೆಲ್ಲ ಓದಿರ್ತಾರೆ. ಇವಾಗ ಅದು ಓದಲ್ಲ, ಅದು ಏನದ ಅದು ಚಾಪ್ಟರ್ನ ಓದಲ್ಲ ಅಂತ ಹೇಳಿದ್ರೆ ಮಾರ್ಕ್ಸ್ ಯಾರ್ದು ಹೋಗುತ್ತೆ? ಅಲ್ಲಿ ಎಕ್ಸಾಮಲ್ಲಿ ಬರ್ದೇ ಬರ್ಬೇಕು ತಾನೇ ಅವರು. ಅವ್ರು ರಾಮಾಯಣದ ಕೇಳಿದಾರೋ, ಮಹಾಭಾರತ ಕೇಳಿದಾರೋ, ಭಗವದ್ಗೀತಾ ಕೇಳಿದಾರೋ, ಅಲ್ಲಿ ಬರಿಬೇಕು ತಾನೇ ಅವರು. ನಾನು ಬರೆಯಲ್ಲಪ್ಪ ಅಂದರೆ ಅಲ್ಲಿಗೆ ಮಾರ್ಕ್ಸ್ ಹೋಗುತ್ತೆ.
ಅಲ್ಲ, ಈಗ ಮದರಸಗಳಲ್ಲೂ ರಾಮಾಯಣ, ರಾಮನ ಬಗ್ಗೆ ಒಂದು ಪಾಠ ಇರಲಿ ಅಂತ, ಯಾಕಂದರೆ ಔರಂಬ ಔರಂಗಜೇಬನಂತೆ ಆಗಬಾರ್ದು ಮಕ್ಕಳು, ರಾಮನಂತೆ ಆಗಬೇಕು ಅಂತ ಹೀಗೆ ವಕ್ಫ್ ಅಧ್ಯಕ್ಷರು ಇತ್ತೀಚೆಗೆ ಕೊಟ್ಟಿರುವಂಥ ಹೇಳಿಕೆಯನ್ನು ನೋಡಿದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ? ಹಾಂ.
ಮೇಡಮ್, ಮದ್ರಸಾದಲ್ಲಿ ಇನ್ಫ್ಯಾಕ್ಟ್ ಮೊದಲೇ ಅರಬ್ಬಿ ಬಿಟ್ಟರೆ, ಅರಬ್ಬಿ ಉರ್ದು ಇವೆರಡು ಬಿಟ್ಟರೆ ಮೋಸ್ಟ್ಲಿ ಮತ್ತು ಏನಾದರೂ ಫಾರ್ಸಿ ಏನಾದರೂ ಓದಿಸ್ತಾಯಿದ್ರು ಏನೋ ಅದು ಗೊತ್ತಿಲ್ಲ ನನಗೆ.
ಹ್ಞೂ
ನನಗೆ ತಿಳಿದ ಮಟ್ಟಕ್ಕೆ ಉರ್ದು ಮತ್ತು ಅರಬ್ಬಿ ಅಷ್ಟೇ ಹೇಳ್ಕೊಡ್ತಾಯಿದ್ರು. ಈಗ ಮೋದಿಜಿಯವ್ರು ಹೇಳಿದ್ಮೇಲೆ ಎಲ್ಲ ಲ್ಯಾಂಗ್ವೇಜಸಲ್ಲಿ ಇರಬೇಕಂತ ಹೇಳ್ಬಿಟ್ಟು ಇವಾಗ ಎಲ್ಲ ರೀಜ್ನಲ್ ಲ್ಯಾಂಗ್ವೇಜಸ್ ಇಂಗ್ಲೀಷ್, ಇವಾಗ ಕರ್ನಾಟಕದಲ್ಲಿದ್ದಾರೆ ಅಂದರೆ ಕನ್ನಡ, ಹಿಂದಿ, ಇಂಗ್ಲೀಷ್, ಈವನ್ ಅವ್ರಿಗೆ ಮ್ಯಾಥ್ಸ್ ಏನು ಹೇಳಿದ್ರು ಮೋದಿಜಿಯವರಂದರೆ, ಅವ್ರು ಬರೀ ಆಲಿಮ್, ಮೌಲ್ವಿ, ಮುಫ್ತಿ, ಖಾರಿ ಅದೇ ಎಲ್ಲ ಆಗ್ಬಿಟ್ಟು ಹೊರಗಡೆ ಬರಬೇಕಾಗಿರೋದು. ಅವ್ರು ಓದ ನಂತರ ಅವರು ಕೂಡ engineers, doctors, scientist, lawyers, lecturers, professors ಅವರೂ ಕೂಡ ಆಗಬೇಕು ಸೊಸೈಟಿಯಲ್ಲಿ, ಅವರು ಕೂಡ ಈ ಥರ ಇರಬೇಕು ಅಂತೆಲ್ಲ ಹೇಳಿದ್ರು.
ಹ್ಞೂ
ಅವರು ಮದ್ರಸಾದವರು ಒಪ್ಕೊಂಡು ಆಯಿತು ನಾವು ಅದೊಂದು ಲ್ಯಾಂಗ್ವೇಜ್ ಇಡ್ತೀವಿ, ಅದೊಂದು ಚಾಪ್ಟರ್ ಇಡ್ತೀವಿ ಅಂದರೆ ಅದೇನು ಅಭ್ಯಂತರ ಇಲ್ವಲ್ಲ ಮೇಡಮ್, ಅಲ್ವಾ?
ಓಕೆ.
ಅಂದರೆ ಅವರು ಮದ್ರಸಾದವರು ಒಪ್ಕೊಂಡ್ರೆ ಅದು ಅಭ್ಯಂತರ ಏನೂ ಇರಲ್ಲ. ಆಯಿತು ಬಿಡಿ ಅದು ಓದಿಸ್ತೀವಿ ಅಂದರೆ ಅದೇನು ಅಭ್ಯಂತರ ಇರಲ್ಲ.
ಸೊ ಈಗ ಮತ್ತೊಂದು ಅಂದರೆ ಒಂದು ಹೆಸರು ಸಾಕಷ್ಟು B J P Congress ನಡುವೆ ವಾದ ವಿವಾದಗಳು ಉಂಟು ಮಾಡಿರುವಂಥದ್ದು ಸ್ವಾತಂತ್ರ್ಯ ಸೇನಾನಿ ವೀರ್ ಸಾವರ್ಕರ್ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಯಾರು ಮೇಡಮ್? ದಿವಂಗತ ವೀರ್ ಸಾವರ್ಕರ್ಜಿಯವರಾ?
ಅವ್ರ ಬಗ್ಗೆ ನಮಗೆಲ್ಲ ಎಲ್ಲಿದೆ ಮೇಡಮ್ ಯೋಗ್ಯತೆ ಅರ್ಹತೆ ಎಲ್ಲ ಮಾತಾಡೋಕ್ಕೆ? ಅವ್ರು ತುಂಬ ದೊಡ್ಡ ಒಂದು ಫ್ರೀ ಫ್ರೀಡಮ್ ಫೈಟರ್ ಮೇಡಮ್. ಅವ್ರು ಫ್ರೀಡಮ್ ಫೈಟರ್ ಅಂತ ಹೇಳ್ಬಿಟ್ಟು ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಪೋಸಿಷನ್ ಅವರು ಅದು ಇದೆಲ್ಲ ಹೇಳ್ತಾರೆ. ಅದು ಹೇಳಿದ್ರೆ ಎಲ್ಲ ಒಪ್ಪಿಗೆ ಆಗ್ಬಿಡುತ್ತಾ? ಅವ್ರು ವೀರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೆಸರೇ ಕೊಡ್ತಾ ಇರಲಿಲ್ಲ. ಯಾಕೆ ಅವ್ರಿಗೆ ವೀರ್ ಸಾವರ್ಕರ್ಜಿ ಅಂತ ಹೇಳಬೇಕಿತ್ತು? ಹಾಂ, ದಿವಂಗತ ವೀರ್ ಸಾವರ್ಕಿ ಸಾವರ್ಕರ್ ಅವರು ಅವ್ರು ಅಷ್ಟು ದೊಡ್ಡ ಒಂದು ಫ್ರೀಡಮ್ ಫೈಟರ್ ಇಲ್ದಲೇ ಇರ್ತಿದ್ರೆ ಇವಾಗ ನಮ್ಮ ದೇಶದಲ್ಲಿ ಎಷ್ಟೊಂದಿದೆ ಜೈಲ್ಗಳೆಲ್ಲ, ಅದೇ ಜೈಲಲ್ಲಿ ಎಲ್ಲರೂ ಇರ್ತಾಯಿದ್ರು. ಅವ್ರಿಗೆ ಕಾಲೆ ಪಾನಿಕೆ ಪೀಚೆ ಭೇಜ್ದೇನಾ ಅಂತ ಹೇಳ್ಬಿಟ್ಟು ಅವರು ಅವ್ರು ಕಳಿಸಿದ್ರು ಅಂದರೆ ಅಲ್ಲಿಗೆ ಅವರು ಯಾವ ಲೆವೆಲಲ್ಲಿ ಅವರು ಒಂದು ಯಾವ ಲೆವೆಲಲ್ಲಿ ಇದ್ದರು ಅವರು ಒಂದು ಫ್ರೀಡಮ್ ಫೈಟರ್, ಅವ್ರದ್ದೊಂದು ಇದು ಕೊಡುಗೆನ ಹೇಗಿತ್ತು ನಮ್ಮ ದೇಶಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನೀವು ಇದು ಮಾಡ್ಕೊಳ್ಳಿ. ಏನಂತ ಹೇಳಿದ್ರೆ ಅವರು ಜೈಲು ಬಿಟ್ಟು ಓಡೋದ್ರು, ಲೆಟ್ರ್ ಬರೆದ್ರು, ಅದು ಇದು ಅಂತ ಹೇಳ್ತಾರೆ. ಓಡಿದ ಕಾರಣ ಏನಂತ ಹೇಳಿದ್ರೆ, ಮತ್ತೆ ನಾನು ನನ್ನ ದೇಶಕ್ಕೆ I must have to serve my country, I must have to was at render my was at selfless service towards my country Hindustan, ಅದು ಹೇಳಿಬಿಟ್ಟು ಅವರು ಬಂದರು ಮೇಡಮ್. ಅಷ್ಟೇ ಹೊರ್ತು ಬೇರೆಯವರು ಯಾರಾದರೂ ಅಂಥವರು ಅಷ್ಟು ಏನು ಹೇಳೋದು ದಿಗ್ವಿಜಯ ಆ ಥರ ಆಗಿರ್ತಿದ್ರೆ ಅವ್ರಿಗೂ ಅಲ್ಲಿ ಕಾಲೆ ಪಾನಿಕೆ ಪೀಚೆ ಅಂತ ಹೇಳ್ಬಿಟ್ಟು ಕಳಿಸ್ತಾಯಿದ್ರು. ಎಲ್ಲರೂ ಇಲ್ಲಿಲ್ಲೇ ಇದ್ದರು, ಇಲ್ಲಿಲ್ಲೇ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಹೋಟೆಲ್ಸಲ್ಲಿ ಇಕ್ಕಂಗೆ ಇಕ್ಕಿದ್ರಂತೆ ಒಂದು ಸ್ವಲ್ಪ ಜನಕ್ಕೆ ಜೈಲ್ ಅಂತ ಹೇಳಿದ್ರು. ಅವ್ರ ಬಗ್ಗೆ ಅಷ್ಟೊಂದು ಮಾತಾಡೋಕ್ಕೆ ನಮ್ಮ ಅರ್ಹತೆ ಯೋಗ್ಯತೆ ಎಲ್ಲಿದೆ ಮೇಡಮ್? ಬಿಡಿ. ಅದ್ಯಾಕಂತ ಹೇಳಿದ್ರೆ bjp ಅವ್ರು ಒಪ್ಪಿದಾರಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಅವ್ರು ವೀರ್ ಸಾವರ್ಕರ್ ಅಂತ ಹೇಳ್ಬಿಟ್ಟು ಏನೋ ಆಪೋಸಿಷನ್ ಅವರು ಸ್ವಲ್ಪ ಏನೇನೋ ಎತ್ತು ಕೊಡ್ತಾರಷ್ಟೇ, ಇನ್ನೇನಲ್ಲ.
ಸೊ ಮತ್ತೊಂದು ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಏನು ಹೇಳ್ತೀರಿ?
ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆನಾ ಮೇಡಮ್? ಆರ್ಟಿಕಲ್ ತ್ರೀ ಸೆವೆಂಟಿ ಇನ್ನೇನು ತೆಗ್ದಾಕಿದ್ರಲ್ಲ, ಇನ್ನೇನಿದೆ? ಅದಿರಲಿಲ್ವಲ್ಲ. ಆವಾಗ ತುಂಬಾ ಕಚ್ಚಾಟ ಇತ್ತು. They are all pelting stones. ತುಂಬ ಜನ ಉಗ್ರವಾದಿಗಳೆಲ್ಲ they are all dwelling. ಮತ್ತು ಅದು ಆರ್ಟಿಕಲ್ ತ್ರೀ ಸೆವೆಂಟಿ ಅದು ತೆಗೆದ್ಮೇಲೆ ಎಷ್ಟೊಂದು ಅಲ್ಲಿ ಬಿಸ್ನೆಸ್ ಡೆವಲಪ್ ಆಗಿದೆ, ಅದು ಗೊತ್ತಾ? ಹಾಂ, ಎಷ್ಟೊಂದು ಬಿಸ್ನೆಸ್ ಡೆವಲಪ್ ಆಗಿದೆ ಮೇಡಮ್ ಅಲ್ಲಿ.
ಗೋಹತ್ಯೆ ನಿಷೇಧ ಮಾಡಬೇಕು ಅನ್ನೋಂಥದ್ದು ಬಹಳಷ್ಟು ಕೂಗೆದ್ದಿರುವಂಥದ್ದು ಆಗಿರ್ಬೋದು, ಸಾಕಷ್ಟು ಕಡೆ ನಿಷೇಧ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮೇಡಮ್, ನಾನು ಒಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ. muslim ಅಂತ ಕೂಡಲೇ ಎಲ್ಲರೂ ಏನದು ಬೀಫ್ ತಿನ್ನೋದಿಲ್ಲ ಮೇಡಮ್, ಎಲ್ಲರೂ ಬೀಫ್ ತಿನ್ನಲ್ಲ. ಇವಾಗ ನಾವೇ ಯಾವ ಕಾರಣಕ್ಕೂ ಅದು ಬೀಫ್ ಅನ್ನೋದಂತೂ ತುಂಬ ದೂರದ ಮಾತು. ನಮ್ಮ ತಾಯಿ ಮುಂದೆ ಅಂತೂ ನಾವು ಹೆಸರು ತೊಗೊಳ್ಳಲ್ಲ. ನಮ್ಮ ಯಾವ ಫ್ಯಾಮ್ಲೀಸಲ್ಲೂ ಯಾವತ್ತೂ ಯಾರೂ ಬೀಫ್ ತಿಂದಿಲ್ಲ ಮೇಡಮ್.
ಏನು according to Holy Prophet Muhammad peace be upon him, ಇದು ಮೋಸ್ಟ್ಲಿ ಕೌ ಅದು ಮಾಂಸ ತಿನ್ನಂಗೆ ಇಲ್ಲ ಮೇಡಮ್, ಅದು ಪ್ರಾಹಿಬಿಟೆಡ್. ಮತ್ತು ಅದು ಎಷ್ಟು ಇನ್ನೋಸೆಂಟ್ ಅಂತ ಹೇಳಿದ್ರೆ ಅದರ ಏನಿದು ಶೋಲ್ಡರ್ಸ್ ಅದ್ರ ಮೇಲೆ ನೇಗಿಲಿನ ಹಿಟ್ಟು ನೀವು ಅದನ್ನು ಇದು ಮಾಡ್ಕೋಬಾರ್ದು ಅಂತ ಕೂಡ ಹೇಳಿದ್ದಾರೆ. Then ನೀವು ಹಾಲು ಕುಡೀರಿ, you can eat that ghee, you can eat ಏನದು ತುಪ್ಪ, ಬೆಣ್ಣೆ, ಮೊಸರು ಮತ್ತು ಮಜ್ಜಿಗೆ, ಪನ್ನೀರ್ ಏನಿದೆ ಅದನ್ನೆಲ್ಲ ನೀವು ತಿನ್ಬೋದು, ಕುಡಿಬೋದು. ಅದು ತುಂಬ ಬೆಸ್ಟ್ ಫಾರ್ ಹೆಲ್ತ್. ಓಕೆ, ಅದೇ ಮಾಂಸ ತಿಂದರೆ it's not good for health ಅಂತ ಹೇಳಿದ್ದಾರೆ. ಅದರಲ್ಲಿ ಟೇಪ್ ವಾರ್ಮ್ಸ್ ಬರುತ್ತೆ, ಬಿ ಪಿನೂ ಜಾಸ್ತಿ ಆಗಿಬಿಡುತ್ತೆ, then ಏನದು ಟೇಪ್ ವಾರ್ಮ್ಸ್ ಬಂದುಬಿಡುತ್ತೆ ಹೊಟ್ಟೆಯಲ್ಲಿ, ಕೊಲೆಸ್ಟ್ರಾಲ್ ಕಟ್ಬಿಡುತ್ತೆ, ಅದೆಲ್ಲ it's not good for health ಅಂತ ಕೂಡ ಹೇಳಿದ್ದಾರೆ. Holy Prophet Muhammad peace be upon him ಯಾವತ್ತೂ ಅವರು ತಿಂದಿಲ್ಲ ಮೇಡಮ್ ದನಿನ ಮಾಂಸ. ಅವರು ಅಲ್ಲೆಲ್ಲೋ ಒಂದು ಕಡೆ ಸಂದರ್ಭ ಬಂದಾಗ ಏನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು, ಯಾವುದೋ ಒಂದು ಇದ್ದಿತ್ತು ಅಂತ ಹೇಳ್ಬಿಟ್ಟು ಆಕ್ಸ್ ಅದನ್ನು ನಾವು ಸ್ಲ್ಯಾಟರ್ ಮಾಡಿಬಿಟ್ಟು ತಿನ್ಬೋದಾ ಅಂದಿದ್ದಕ್ಕೆ ಹ್ಞೂ ಅಂದಿದ್ದವರು. ಅವರು ಸ್ಲ್ಯಾಟ್ರಿಂಗ್ ಕೂಡ ಮಾಡಿಲ್ಲ ಅವರು. ಆಮೇಲೆ ಬಂದು ನೋಡಿ ನೀವು ನೋಡಿ ನೋಡಿ ಅಂತ ಹೇಳಿದ್ಕೆ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಅದಕ್ಕೆ ಹೂಫ್ಸ್ ಇದೆಯಾ ಅಂತ ಕೇಳಿದ್ರಂತೆ. ಹ್ಞೂ ಅಂತ ಹೇಳಿದ್ಮೇಲೆ ಅದನ್ನು ಕುಯ್ರಿ ಅಂತ ಹೇಳಿದ್ರಂತೆ. Then ನೀವು ನೋಡಿ ಟಚ್ ಮಾಡಿ ಅಂದಿದ್ದಕ್ಕೆ ಲೆಫ್ಟ್ ಹ್ಯಾಂಡಲ್ಲಿ ಈ ಬೆರಳಲ್ಲಿ ಹನ್ನೊಂದು ಬಾರಿ ಬಟ್ಟೆ ಸುತ್ತಕೊಂಡು ಈ ಥರ ಹಿಂಗೆ ಟಚ್ ಮಾಡಿದ್ರಂತೆ. ಅವರಂತೂ ಯಾವತ್ತೂ ತಿಂದಿಲ್ಲ
ಸೊ ಮೋದಿಜಿಯವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ?
ಮೇಡಮ್. ಮೋದಿಜಿ ಅಂತವರು ಮತ್ತಾರು ಪ್ರಪಂಚದಲ್ಲಿ ಹುಟ್ಟು ಬರೋಕ್ಕೆ ಸಾಧ್ಯ ಇಲ್ಲ. ಇಷ್ಟು ಚೆನ್ನಾಗಿ ಆ ಏನದು ಆಡಳಿತ ಎಲ್ಲ ಮಾಡ್ತಾಯಿದ್ದಾರೆ ಅವರು. ಬೆಸ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ. ಅವ್ರು ಯಾವತ್ತೂ ಏನೇ ಮಾಡಿದ್ರು ಅವರು ಹಿಂದೂಸ್ಗಷ್ಟೇ ಮಾಡ್ರಪ್ಪ, ಮುಸ್ಲಿಮ್ಸ್ಗೆ ಇದು ಮಾಡಬೇಡ್ರಪ್ಪ, ಕ್ರಿಶ್ಚಿಯನ್ಸ್ಗೆ ಅದು ಮಾಡಬೇಡಿ, ಸಿಖ್ಗಳಿಗೆ ಮಾಡಬೇಡಿ, ಜೈನ್ಸ್ಗೆ ಮಾಡಬೇಡಿ ಅಂತ ಹೇಳಲಿಲ್ಲ ಮೇಡಮ್ ಅವರು. ಗ್ಯಾಸ್ ಕೊಟ್ಟರು ತಾನೇ, ಅದೆಲ್ಲ ಕ್ಯಾಸ್ಟ್ ನೋಡ್ಬಿಟ್ಟು ಕೊಟ್ರಾ? ಇವಾಗ ಸ್ವಚ್ಛ ಭಾರತ್ ಯಾರು ಹಿಡಿಸ್ತಾ ಇದ್ದಾರೆ ಮೇಡಮ್? ಮೋದಿಜಿ ತಾನೇ. ಪ್ರತಿಯೊಂದು ಏನದು ಮನೆ ಮನೆ ಹತ್ರನೂ ಆಟೋ ಬರುತ್ತೆ, ಆಟೋ ಬಂದು ಒಣ ಕಸ ಸಪ್ರೇಟ್, ಹಸಿ ಕಸ ಸಪ್ರೇಟ್ ಹಾಕ್ಕೊಂಡು ತಗೊಂಡೋಗ್ತಾ ಇದ್ದಾರೆ. ಮನೆ ಎಲ್ಲರಿಗೂ ಕೊಟ್ಟರು, ಎಲ್ಲೆಲ್ಲೋ ಆಶ್ರಯ ಮನೆಗಳೆಲ್ಲ ಕೊಟ್ಟರು, ಮತ್ತು ಎಲೆಕ್ಟ್ರಿಸಿಟಿ ಎಲ್ಲ ಹಾಕ್ಸ್ಕೊಟ್ರು, ಊರೂರಿಗೆ ಹಾಕ್ಸ್ಕೊಟ್ರು. ಆ ಊರೂರಿಗೆ ಹಾಕ್ಸ್ಕೊಟ್ರು ಅಂತ ಹೇಳಿದ್ಮೇಲೆ ಆ ಊರಲ್ಲಿ ಎಲ್ಲ ಕ್ಯಾಸ್ಟ್ ಅವರು ಇರ್ತಾರೆ, ಅದೇ ಕ್ಯಾಸ್ಟ್ ಇದೇ ಕ್ಯಾಸ್ಟ್ ಅಂತ ಇಲ್ಲ ತಾನೇ, ಅದು ಕೂಡ ಮಾಡಿಕೊಟ್ರು. ಹಾಂ, ಮದ್ರಸಾಗೂ ಅವರು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ರು. ಮದ್ರಸಾಗೂ ಕೂಡ ಅವರು ಏನದು ಫಂಡೆಲ್ಲ ಕೊಟ್ಟರು, ದರ್ಗಾಗಳಿಗೆ ಫಂಡ್ ಕೊಟ್ಟರು. ಇವಾಗ ಆ ಥರ ಅವ್ರ ಮನಸ್ಸಲ್ಲಿ ಏನಾದರೂ ಕೆಟ್ಟದಾಗಿರ್ತಿದ್ರೆ ನಮ್ಮ ಅಜ್ಮೇರಲ್ಲಿ Holy Prophet Muhammad peace be upon ಇವರ ಮೊಮ್ಮಗ ಇದ್ದಾರೆ, ಅವ್ರು ಇದ್ದಾರೆ ನೋಡಿ, ಅಲ್ಲಿಗೆ ಚಾದರ್ ಟೆನ್ ಇಯರ್ಸ್ ಈ ಸರಿನೂ ಮೊನ್ನೆನೂ ಕಳಿಸಿದ್ರು, ಒಂದು ವಾರದಿಂದ, ಒಂದು ವಾರ ಹದಿನೈದು ದಿವಸದಲ್ಲಿ ಅದು ಇದಾಯಿತು, ಉರಸ್ಸಾಯಿತು, ಅವಾಗ ಕಳಿಸಿದ್ರು. ಅವ್ರ ಮನಸ್ಸಲ್ಲಿ ಆ ಥರ ಇರ್ತಿದ್ರೆ ಮಾಡ್ತಾಯಿದ್ರಾ? ಮಾಡ್ತಾನೇ ಇರಲಿಲ್ಲ ಅವರು. ಕ್ರಿಸ್ಮಸ್ ಆಚರಣೆ ಮಾಡಿದ್ರು. ಅವ್ರು ಏನೇನು ಮಾಡಿದ್ದಾರೆ ಅದೆಲ್ಲ ಬಿಟ್ಬಿಟ್ಟು ನಾವು ಬರೀ ಅವರು ಏ ಮೋದಿ ಕೆಟ್ಟವ್ರು ಅಂದರೆ ಏನು ಕೆಟ್ಟದಾಗಿ ಮಾಡಿದ್ದಾರೆ, ಬೇರೆ ಇವರು ಯಾರಪ್ಪ ಬೇರೆ ಪಾರ್ಟಿಯವರೆಲ್ಲ ಏನು ಮಾಡಿದಾರಂತೆ, ಏನಕ್ಕೆ ಯಾತಕ್ಕೋಸ್ಕರ ಮೋದಿಜಿ ಕೆಟ್ಟವರು? ಯಾಕಂತ ಹೇಳಿದ್ರೆ ವರ್ಲ್ಡಲ್ಲಿ ಈ ಲೆವೆಲ್ಗೆ ತಂದ್ರಲ್ಲ ಅದಕ್ಕೋಸ್ಕರನ. ಮೊದಲೇ ಬರ್ತಿದ್ರೆ ನಮ್ಮ ಹಿಂದೂಸ್ತಾನ್ ದೇಶಕ್ಕೆ ಮೂಗು ಮುಚ್ಕೊಂಡು ಬರೋರು ಯಾರು, ಫಾರಿನರ್ಸ್ ಬರ್ತಿದ್ರೆ. ಈಗ ಯಾವ ಥರ ಬರ್ತಾಯಿದ್ದಾರೆ? ಒಂದು ಹೆಮ್ಮೆಯಿಂದ ಬರ್ತಾಯಿದ್ದಾರೆ. ಎಲ್ಲೋದ್ರೂ ಮೋದಿಜಿಗೆ ತಪ್ಕೊಳ್ತಾ ಇದ್ದಾರೆ. ಬೇರೆ ಯಾವ ಪ್ರೈಮ್ ಮಿನಿಸ್ಟರ್ಗೆ ಆ ಥರ ತಪ್ಕೊಳ್ತಾ ಇದ್ರು ಆಲ್ ಓವರ್ ವರ್ಲ್ಡಲ್ಲಿ? ಇದನ್ನು ಹೇಳಿ ನೋಡೋಣ. ಯಾವುದಾದ್ರೂ ಪ್ರೈಮ್ ಮಿನಿಸ್ಟರ್ಗೆ ಇಷ್ಟು ಯಾರಾದರೂ ಲೈಕ್ ಮಾಡಿರೋರಿಗೆ ನೋಡಿದ್ದೀರಾ? ಇಷ್ಟೊಂದು ಪ್ರೀತಿ ಪ್ರೇಮದಿಂದ ನೋಡಿರೋರು ನೋಡಿದ್ದೀರಾ? ಇವಾಗ ಅವ್ರು ಸೌದಿಗೆ ಹೋಗಲಿ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ ಅವ್ರಿಗೆ, ದುಬೈಗೆ ಹೋಗಲಿ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ, ಖತರ್ಗೆ ಹೋಗಲಿ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ, ಯಾವ ದೇಶಕ್ಕೆ ಹೋಗಲಿ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ. ಅಮೆರಿಕಾ, ಜಪಾನ್, ಜರ್ಮನಿ, ಲಂಡನ್ ಎಲ್ಲೋದ್ರೂ ಅಷ್ಟೇ ಒಂದು ಆನರಿಂದ ಅವ್ರಿಗೆ ಟ್ರೀಟ್ ಮಾಡ್ತಾರೆ. ಬೇರೆ ಯಾವ ಪ್ರೈಮ್ ಮಿನಿಸ್ಟರ್ಗೂ ಯಾರಿಗೂ ಮಾಡಿರಲಿಲ್ಲ ಇದು ಇವತ್ತಿನವರೆಗೂ. ಇದು ಇತಿಹಾಸ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.